ರಹಮತುಲ್ಲಾಹಿ ಆಧರಣೀಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ವಕ್ ಮಂಡಳಿಯ ಮುತುವಲ್ಲಿ ಮತದಾರರಲ್ಲಿ ಇಲ್ಕಲ್ ಅಂಜುಮನ್ ಅಧ್ಯಕ್ಷ ಉಸ್ಮಾನ್ ಗಣಿ ನೆನಪಿಸಿಕೊಳ್ಳುವುದೇನೆಂದರೆ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ವಕ್ ಬೋರ್ಡ್ ಚುನಾವಣೆಯಲ್ಲಿ ನಮ್ಮ ಗುರುಗಳಾದಂತಹ ಖ್ವಾಜಾ ಬಂದೇ ನವಾಜ್ ದರ್ಗಾದ ಸಜ್ಜಾದ ಆದಂತಹ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂತಹ ಬಂದು ಬಂದೇ ನವಾಜ್ ಯೂನಿವರ್ಸಿಟಿ ನಡೆಸುವಂತಹ ವಿದ್ಯಾವಂತರು ಸುಶಿಕ್ಷಿತರು ಹಾಫಿಜೆ ಕುರಾನ್ ಇದ್ದು ದರ್ಗಾದ ಸಜ್ಜಾದ ನಶೀಲ್ಗಳಾಗಿದ್ದು ಅವರು ವಕ್ ಬೋರ್ಡ್ ಚುನಾವಣೆಯ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧೆ ಇಳಿದಿದ್ದಾರೆ ರಾಜ್ಯದ ಸರ್ವ ಮುಸಲ್ಮಾನರ ಸಾವಿರಕ್ಕಿಂತಲೂ ಮಿಗಿಲಾಗಿರುವಂತಹ ಮತಗಳನ್ನು ನಮ್ಮವರೇ ಆದಂತಹ ಗುರುವರೇರಾದಂತಹ ಬಾಬಾ ಅಲಿ ಸಾಹೇಬ್ರವರಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಉಷ್ಣಾಂಗನಿ ವಿನಂತಿಸಿಕೊಡುತ್ತಾನೆ ಮೊದ್ಲಲ್ಲಿ ಸ್ಪರ್ಧೆಗಾಗಿ ಆರು ಜನ ಅಭ್ಯರ್ಥಿಗಳಿದ್ದು ಅದರಲ್ಲಿ ನಮ್ಮ ಗುರುಗಳಾಗಿರುವಂತಹ ಅಭ್ಯರ್ಥಿಗಳಾಗಿರುವಂತಹ ಸೈಯದ್ ಮೊಹಮ್ಮದ್ ಅಲಿಲ್ ಹುಸೇನ್ ಅನುಕ್ರಮ ನಂಬರ್ ಆರು ಅವರ ಗುರುತಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ ಸನ್ಮಾನ್ಯರೇ ಮತಯಾಚನೆಗಾಗಿ ತಮ್ಮಲ್ಲಿ ಬಹಳಷ್ಟು ಜನ ಬರಬಹುದು ತಮಗೆ ಧಾರ್ಮಿಕ ವಿಷಯಗಳನ್ನು ಹೇಳಬಹುದು ಇದು ಅಲ್ಲಾಹನ ಆಸ್ತಿ ಅಂತ ತಮಗೆ ಕನ್ವಿನ್ಸ್ ಮಾಡಬಹುದು ಅವರು ಹೇಳುವ ಮಾತುಗಳು ಬೇರೆ ಅವರ ಮನಸ್ಸಿನಲ್ಲಿ ಮನಸ್ಸಿನಲ್ಲಿರುವಂಥ ವಿಚಾರಗಳು ಬೇರೆ ಇದನ್ನು ತಾವು ಅರಿತುಕೊಳ್ಳಬೇಕು ಇಂದು ನಾವು ನೋಡುತ್ತೇವೆ ಪ್ರತಿದಿನ ಬೆಳಕರಿದರೆ ವಕ್ವಾಸ್ತಿ ಏನು ವಕ್ವಾಸ್ತಿ ಏನು ವಕ್ಫಾಸ್ತಿ ಏನು ಅನ್ನುವಂಥ ವಿಷಯಗಳನ್ನು ಕೇಳಿ ನಮಗೆ ಬೇಜಾರಾಗ್ತಾ ಇದೆ ಜಗ ಮತ್ತು ಯುದ್ಧ ಇರುವುದು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಮಧ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದಿಲ್ಲ ಇದು ನಮ್ಮ ಸಣ್ಣದಂತಹ ಐಕಲ್ ನಗರದಲ್ಲಿ ಸುಮಾರು ಇಪ್ಪತ್ತೆರಡು ಮಸೀದಿಗಳಿದೆ ಇಪ್ಪತ್ತೆರಡು ಮಸೀದಿಗಳು ತಮ್ಮ ಹೊಲವನ್ನು ತಮ್ಮ ಪ್ರಾಧಿಕಾರ ಕೊಟ್ಟ ಮೇಲೆ ಅದು ಆಗಿದೆ ಯಾರೋ ಒಬ್ರು ಸ್ವಾಮೀಜಿ ಹೇಳ್ತಾ ಇದ್ರು ಭಾರತ ದೇಶದಲ್ಲಿ ಇರುವಂತಹ ವಕಫ್ ಆಸ್ತಿ ಎರಡು ಮಲೇಷಿಯಾಗಳು ಆಗುತ್ತದೆ ಮೂರು ಸಿಂಗಾಪುರ ಆಗುತ್ತದೆ ಅಂತ ಅಲ್ಲ ಸ್ವಾಮೀಜಿಯವರೇ ಸ್ವಾಮೀಜಿ ತಾವು ಏನನ್ನು ಹೇಳ್ತಾ ಇದ್ದೀರಿ ಈ ರಾಜ್ಯ ದೇಶದಲ್ಲಿ ಈ ರಾಜ್ಯದಲ್ಲಿ ಇರುವಂತಹ ಮುಸ್ಲಿಮರಿಗೆ ಸರ್ಕಾರದಿಂದಾದ್ರೂ ಭೂಮಿ ಕೊಟ್ಟಿದೆಯಾ ನಮ್ಮ ತಾತ ಮುತ್ತಿನ ಕೊಟ್ಟಿರಬಹುದು ನಾವು ಸಂಪಾದಿಸಿದ ಹಣದಲ್ಲಿ ಖರೀದಿ ಮಾಡಿಸಿದ ಪ್ಲಾಟ್ ಹೊರ ಕೊಟ್ಟಿರಬಹುದು ಅದು ಮಾತ್ರ ಆಗಿದೆ ಏನು ಸರ್ಕಾರದ ಏನಾದರೂ ಒಕ್ಕು ಕೊಟ್ಟಿದೆಯಾ ಇಲ್ಲ ನಮ್ಮ ತಾತ ಮುತ್ತನವರು ಎಷ್ಟು ಸಂಪನ್ನರು ಎಷ್ಟು ಸಂಭಾಯಿತರು ಕೋಟಿ ಕೋಟಿ ಮೇಲೆ ಬರುವಂತಹ ಆಸ್ತಿಯನ್ನು ಒಪ್ಪು ಮಾಡಿದರು ಅದರ ಉದ್ದೇಶ ಏನು ಇದರಿಂದ ಬರುವಂತಹ ಆದಾಯ ನಿರ್ಗತಿಕರಿಗೆ ವಿಧೇಯರಿಗೆ ಅನಾಥರಿಗೆ ಸಾರ್ವಜನಿಕರಿಗೆ ಉಪಯೋಗವಾಗಬೇಕು ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಕೊಟ್ಟಿರುವುದು ಗೆಳೆಯರೆ ಆದರೆ ಇಂದು ನೀವು ಮುಸ್ಲಿಮರನ್ನ ಈ ವಕಫನ್ನು ಯಾಕೆ ಸೇರಿಸ್ತದೆ ಅದು ಅರ್ಥ ಆಗ್ತಲ್ಲ ಒಬ್ಬ ಆಸ್ತಿಗಳಲ್ಲಿ ಕರ್ನಾಟಕ ಸರ್ಕಾರ ಅಂತ ಇದೆ ಬರೀ ಮುಸ್ಲಿಮರು ಅಂತ ಇಲ್ಲ ಎಲ್ಲರೂ ಹೇಳ್ತಾರೆ ಮುಸ್ಲಿಮರು ಮುಸ್ಲಿಮರು ಅಂತೇಳಿ ಮುಸ್ಲಿಮರಿಗೆ ಏನು ಲಾಭ ಇದೆ ಮುಸ್ಲಿಮರಿಗೆ ಏನಾಗ್ತಾ ಇದೆ ಒಕ್ಕ ಸಂಸ್ಥೆಯಲ್ಲಿ ಒಕ್ಕ ಬೋರ್ಡಿನಲ್ಲಿ ಬರ್ತಾರೆ ಒಬ್ಬರು ನ್ಯಾಯಾಧೀಶನಕ್ಕಿಂತ ಹೆಚ್ಚಿನ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಕಮಿಟಿಗಳಲ್ಲಿ ಪ್ರತಿಯೊಂದು ದರ್ಗಾಗಳಲ್ಲಿ ಎರಡೆರಡು ಕಮಿಟಿಗಳು ಇಬ್ಬಿಬ್ರು ಸಜ್ಜಾನ ಸಿಂಗ್ಗಳು ಯಾರು ದುಡ್ಡು ಕೊಡ್ತಾರೆ ಅವರು ಯಾವ ಕೋಡಿ ಚೇರ್ಮನ್ರು ಅವ್ರಿಗೆ ಅಲ್ಲಹ ಗೊತ್ತಿಲ್ಲ ಅವ್ರಿಗೆ ರಸೂಲ್ ಗೊತ್ತಿಲ್ಲ ಅವ್ರಿಗೆ ಕುರಾನ್ ಗೊತ್ತಿಲ್ಲ ಅವ್ರಿಗೆ ಅರಬಿ ಬರುವುದಿಲ್ಲ ನಂತರ ಅಲ್ಲ ಎಬ್ಬಿಸುತ್ತಾನೆ ಕಬರದಲ್ಲಿ ಏನು ಅಲ್ಲ ಭಕ್ತರು ಗೊತ್ತಿಲ್ಲ ಅಂಥವ್ರಿ ಈ ರಾಜ್ಯದ ಚೇರ್ಮನ್ ಅಂಥವ್ರು ಈ ಜಿಲ್ಲೆ ಚೇರ್ಮನ್ ಏನ್ ಕರ್ನಾಟಕ ರಾಜ್ಯದಲ್ಲಿ ಈ ಒಕ್ಕೋಡಿನ ವಿಚಾರಗಳನ್ನ ಈ ಈ ಯುಸ್ಮಾನಗಿ ಕಲಾಕ್ ಖಂಡಿತವಾಗಿ ವಿಧಿಸುತ್ತಾನೆ ನಾನು ನಮ್ಮ ಹಿಂದೂ ಬಾಂಧವರಿಗೆ ನೆನಪಿಸ್ತಾ ಇದ್ದೇನೆ ನಿನ್ನೆ ಒಬ್ಬರು ಬಂದ್ರೆ ಏನ್ ತರುವ ಇವತ್ತು ನಿಮಗೆ ಗೊತ್ತಿಲ್ಲ ಅವರಿಗೆ ಅಪ್ಪ ಅಂದ್ರೆ ಏನು ಗೊತ್ತಿಲ್ಲ ಎಲ್ಲರೂ ಮಾತನಾಡುತ್ತಾರೆ ಬೈ ಎಲೆಕ್ಷನ್ ಅಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ನವ್ರಿಗೆ ಓಡಬೇಕು ಐದು ಲಕ್ಷ ಬಿಜೆಪಿ ಬಿಜೆಪಿಯವ್ರಿಗೆ ಹೋಟಬೇಕು ಈ ರಾಜ್ಯದಲ್ಲಿರುವಂತಹ ಸಚಿವರು ಅವರು ಹೇಳ್ತಾರೆ ಬಿಜಾಪುರದಲ್ಲಿ ಭಾಷಣವನ್ನು ಮಾಡಿದ ಭೂಮಿಗಳನ್ನು ತೆಗೆದುಕೊಳ್ಳುತ್ತೇವೆ ಏನು ಅವಶ್ಯಕತೆ ಇತ್ತು ಎಷ್ಟು ವರ್ಷಗಳಿಂದ ಅವ್ರ ಮಾಲೀಕತ್ವ ಇದೆಯಾ ಒಕ್ಕ ನೋಡಿದ್ದೀರಾ ಅವು ಒಂದು ರೀತಿ ಹೇಳಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ ಆ ದೇಶವನ್ನು ಹಿಂತೆಗೆದುಕೊಂಡಿದ್ದೇವೆ ವಕಫ್ ಆಸ್ತಿ ವಕಫ್ ಸಂಸ್ಥೆ ಅನ್ನು ನಂಬಿಕೊಂಡು ಮುಸ್ಲಿಮರ ಇದೊಂದು ನಾಟಕ ಇದೊಂದು ನತ್ಯಾಟಿ ಬಾರಿ ಆಗಿ ಹೋಗುತ್ತಿಲ್ಲ ಚರ್ಚೆಯಲ್ಲಿ ಬರುವವರು ಮುಸ್ಲಿಮರು ಖಾಯಾ ಪಿಯಾ ಕುಚ್ ನೈ ಗ್ಲಾಸ್ ಪೋಡೆ ಬಾರ ಅನ ಅನ್ನುವಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ ಮಾನ್ಯ ಮತದಾರ ಬಂಧುಗಳೇ ಈ ವಕಫ್ ಬಗ್ಗೆ ನಮಗೆ ಹೇಳಬೇಕೆಂದಾದರೆ ಅದು ಬಹಳಷ್ಟು ಎರಡು ತಾಸುಗಟ್ಟಲೆ ಮಕ್ಕಳು ಸಹಿತ ಕಡಿಮೆ ಇದೆ ಯಾರ್ಯಾರೋ ಸ್ವಾಮೀಜಿ ಅವರು ಹೇಳುತ್ತಾರೆ ಮಠಗಳು ಮಠಮಾನ್ಯಗಳು ಎಲ್ಲ ವಕಾಸ್ತಿ ಅಂತಾರೆ ವಕಾಸ್ತಿ ಅಂತಾರೆ ಅಂತೇಳಿ ಅದು ಸುಳ್ಳುಗೆರೆಯರೆ ವಕ್ಫ್ ಅನ್ನುವಂಥ ಪದ ಅದು ಯಾವ ಭಾಷೆಯಲ್ಲಿದೆ ವಕ್ಫ್ ಎಂದರೆ ಏನು ವಕ್ ಮಾಡುವಂತದ್ದು ಯಾವಾಗ ಬಂತು ವಕ್ಫ್ ಆ್ಯಕ್ಟ್ ಯಾವಾಗ ಬಂತು ಮತ್ತು ಇನ್ನ ಬಂತು ಆಕ್ಟ್ ಯಾವಾಗ ಬಂತು ಅನ್ನುವ್ರ ಬಗ್ಗೆ ಅವರಿಗೆ ಸವಿಸ್ತಾರವರ ಮಾಹಿತಿ ಇಲ್ಲ ಬಿಜಾಪುರದಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಇದೇ ವಾದ ವಿವಾದ ನಡೆದಿದೆ ತಪ್ಪು ದಾರಿಗೆ ಅಳೆಯುವಂಥ ಕೆಲಸ ನಡೀತಾ ಇದೆ ಮಾನ್ಯಗಳೇ ಇದಕ್ಕೆ ಯಾವ ಕಾಂಗ್ರೆಸ್ಸಿಗರು ಸೊಡ್ಡು ಹೊರದ ಇದೇ ಉತ್ತರ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಸಾವಿರದ ಎರಡು ನೂರ ಹದಿನೇಳರಲ್ಲಿ ಒಂದು ಹೊಸ ಕಾನೂನನ್ನು ಮಾಡಿದರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಾನೂನನ್ನು ಮಾಡಿದರು ಮೊದಲಿಗೆ ಇರುವಂಥ ಕಾನೂನು ಏನು ನಂತರ ಬಂದಿರುವಂತಹ ಕಾನೂನು ಏನು ಯಾರ ಮುಖ್ಯಮಂತ್ರಿಗಳಿರುವಾಗ ಈ ಆದೇಶಗಳು ಬಂದು ಅದು ಯಾರ ಗಮನಕ್ಕೂ ಇಲ್ಲ ಒಂಬೈನೂರ ಐವತ್ನಾಲ್ಕರಲ್ಲಿ ಬಂದಿರುವಾಗ ಬಂದಿರುವಾಗ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಒಂದು ಆಕ್ಟ್ ಬಂದಿರುವಾಗ ಇವು ಒಂದಕ್ಕೊಂದು ಒಂದಕ್ಕೊಂದು ತಾಳಿಯಲ್ಲಿ ವಕ್ ಮಾಡಿದಂಥ ಇರೋ ಟಿಪ್ಪು ಸುಲ್ತಾನ್ ಅವರು ಶೇರೆ ಮೈಸೂರು ಈ ರಾಜ್ಯದಲ್ಲಿ ಐದು ಸಾವಿರ ಎಕರೆ ಭೂಮಿಯನ್ನು ವಕ್ ಮಾಡಿದರು ಗುಲ್ಮರ್ಗ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಜಮೀನನ್ನು ವಕ್ ಮಾಡಿದರು ಬಿಜಾಪುರದಲ್ಲಿ ಹದಿನಾರು ಸಾವಿರ ಎಕರೆಯನ್ನು ಜಮೀನನ್ನು ವಕ್ ಮಾಡಿದರು ಆ ವಕ್ ಜಾಗೆಯಲ್ಲಿ ಉಳುವವರಿಗೆ ಯಾರಾದರೂ ಆ ಜಮೀನನ್ನು ಕಸಿದಕೊಂಡಿದ್ದಾರ ಇಲ್ಲ ಆದರೆ ಅವರಿಗೆ ಮಾಲೀಕತ್ವದ ಹಕ್ಕನ್ನು ಕೊಡಲಾಗುವುದಿಲ್ಲ ಯಾಕೆ ಮಾಲೀಕತ್ವದ ಹಕ್ಕು ಕೊಡಬೇಕಾದರೆ ನಾವು ಅದನ್ನು ಖರೀದಿಸಿರಬಹುದು ಅಥವಾ ಅದನ್ನು ನಾವು ಯಾರಾದರೂ ತಾಣವಾಗಿ ಕೊಟ್ಟಿರಬಹುದು ಕೊಟ್ಟಿಲ್ಲವಲ್ಲ ಸಾವಿರಾರು ವರ್ಷಗಳ ಹಿಂದೆ ನೂರಾರು ವರ್ಷಗಳ ಹಿಂದಿನ ದಾಖಲಾತಿಗಳನ್ನು ನೋಡಿದಾಗ ನಮಗೆ ಅನಿಸುತ್ತದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಗಿರುವಂತಹ ಕಾನೂನು ಹೂಳುವವನೇ ಒಡೆಯನ್ನುವಂತಹ ಕಾನೂನು ಇರುವಾಗ ಯಾಕೆ ಒಕ್ಕೂಡಿನವರನ್ನ ಕರೆದುಬಿಟ್ಟು ನಿರ್ಣಯ ಮಾಡಲಿಲ್ಲ ಟಿನ್ನೊಂದಲ್ಲಿ ಯಾಕೆ ಒಕ್ಕೂಡವರಿಗೆ ಕರೆಯಲಿಲ್ಲ ಇವೆಲ್ಲ ಒಂದಕ್ಕೊಂದು ತಾಳೆ ಇಲ್ಲದಂತ ವಿಚಾರಗಳು ಇಬ್ಬರೇ ಟಿವಿಯಲ್ಲಿ ಕೇಳಿ ಎಲ್ಲ ಮುಸ್ಲಿಮರು ಒಂದು ಮನೆ ಮನಸ್ಸಿಗೆ ಬೇಜಾರ ಮಾಡಿಕೊಂಡಿದ್ದಾರೆ ಮುಸ್ಲಿಮರ ಆಸ್ತಿ ಇದು ಮುಸ್ಲಿಮರ ಆಸ್ತಿ ಯಾವ ಮುಸ್ಲಿಮರ ಆಸ್ತಿ ಒಂದು ಮಠಕ್ಕೆ ಸರ್ಕಾರದಿಂದ ದುಡ್ಡು ಕೊಟ್ಟರೆ ಆ ಮಠ ಸ್ವಾಮೀಜಿಯವರ ಮಾಲೀಕತ್ವ ಆಗುತ್ತಾರೆ ಒಂದು ದರ್ಗಾಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟರೆ ಏನು ಆ ಮುಸ್ಲಿಮನು ಆ ಸದ್ಯದ ಮಾಲೀಕತ್ವ ಆಗಲಿಕ್ಕೆ ಸಾಧ್ಯನಾ ಏನು ಮುಸ್ಲಿಮರಿಗಾಗಿ ಒಕ್ಕ ಲಾಭ ಇದೆ ನಮ್ಮ ತಾತ ಮುತ್ತಾತನವರು ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಅಂತ ಹೇಳಿ ಮಾಡಿದರು ಅದರ ಉಸ್ಮಾಂಗನಿ ನದಿಯೆಲ್ಲ ಅವತಾಲ ಅನ್ನೋರವರು ಅದರ ಉಮ್ಮ ಎಲ್ಲ ಅವತಾಲ ಅನ್ನೋರವರು ಅವರು ಮಾಡಿದಂಥ ಅವರ ಒಂದು ಸುನ್ನತ್ ಮೇಲೆ ನಡೆಯುವಂಥ ಮುಸ್ಲಿಮರಿಗೆ ಸಿಗೋದಾದ್ರೆ ಏನು ಈ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಂದು ಮಸ್ತಿ ಈ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಂದು ವಕಫ್ ರಿಜಿಸ್ಟರ್ಸ್ ಸಂಸ್ಥೆ ತಾಣಕ್ಕಾಗಿ ಅಂತ ಸ್ಥಾನದಲ್ಲಿ ಎಂತವ್ರು ಕೂಡಬೇಕು ಇಸ್ಲಾಂ ಧರ್ಮವನ್ನು ತಿಳಿದುಕೊಂಡವರು ಇಲ್ಲಿ ಕೂಡಬೇಕು ಅದ್ರ ಬಂದ ನಮಾಜ್ ಅಲಿ ಸಾಬ್ ಕೂಡಬೇಕು ಅವ್ರ ಹೃದಯದಲ್ಲಿ ಕುರಾನಿನ ಆಳವಾದ ಪರಿಪಠನವನ್ನು ಮಾಡುವಂತ ಒಂದು ಕುರಾಣ ಅವರ ಹೃದಯದಲ್ಲಿದೆ ಅವರು ಈ ಉತ್ತರ ಕರ್ನಾಟಕದ ಒಂದು ದರ್ಗದ ಸಜ್ಜಾದರ್ಸಿನಾಗಿದ್ದಾರೆ ಅವರು ಹಾಗ ಬಂದ ನಮ್ಮ ಒಂದು ಯೂನಿವರ್ಸಿಟಿಯ ಮುಖ್ಯಸ್ಥರಾಗಿದ್ದಾರೆ ಇನ್ನೇರಬೇಕು ಇಂಥವರನ್ನ ಬಿಟ್ಟು ಯಾರೋ ಬಂದು ಅಲ್ಲಾ ಅಂತ ಹೇಳಲಿಕ್ಕೆ ಬರದೇ ಇರುವವರು ಇದು ಅಲ್ಲಹನಸ್ತಿ ಅಲ್ಲ ಅಸ್ತಿ ಹೇಳುವವರು ನಾನು ಕೇಳ್ತೇನೆ ಈ ರಾಜ್ಯದಲ್ಲಿ ಇಸ್ಲಾಂ ಇದೆಯಾ ಈ ರಾಜ್ಯದಲ್ಲಿ ಇರುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಇದೆ ಅದಕ್ಕಾಗಿ ಬನ್ನಿ ಗೆಳೆಯರೆ ಯಾರು ಏನು ಹೇಳ್ತಾರೆ ಅವರಿಗೆ ಬಿಟ್ಟುಬಿಡಿ ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿಲ್ಲ ನಾನು ತೇದಾರದಲ್ಲಿ ಇರುವಂಥ ಹಿರಿಯರಿಗೆ ಗುರಿಯರಿಗೆ ನಾನು ಸ್ಥಲಾಮ್ ಹೇಳುತ್ತೇನೆ ಯತ್ನಾಂಡವರು ಮೊನ್ನೆ ಮಾತನಾಡುವಾಗ ಮಾತನಾಡಿದವರು ಅಲ್ಲ ಗೆಳೆಯರೆ ಅವರು ಹಿಂದೂಗಳೇ ನಮ್ಮ ಅಣ್ಣ ತಮ್ಮಂದಿರು ಹೇಳಿದ್ರು ಸಂಬಂಧ ಇಲ್ಲದ ವಿಷಯ ಯಾಕೆ ಮಾತನಾಡುತ್ತೇನೆ ನನಗೆ ಅನಿಸ್ತು ಏನು ಇದು ಅಲ್ಲಾ ಕೆ ಲಾಠಿ ನಹಿ ಹೇ ನನಗೆ ಹೇಳ್ತಾ ಒಬ್ಬರು ಮಾಡಿ ಮಾಡಿದ್ರು ಹೇಳಿ ಓಹ್ ನಾವು ಅದನ್ನು ಹೇಳುವುದಿಲ್ಲ ನಾವು ಅದನ್ನ ಹೇಳಿದರು ನಾವು ಅಲ್ಲಾನೆ ಜುವ ಮಾಡ್ತೀವಿ ಎತ್ತಾಳೋಗಿ ಒಳ್ಳೆ ಬುದ್ಧಿಯನ್ನು ದೈಪಾಲಿಸು ನಾವು ಅಲ್ಲಾನೆ ಜ್ವ ಮಾಡ್ತೇವೆ ಒಳ್ಳೆಯ ಬುದ್ಧಿಯಿಂದ ದೈಪಾಲಿಸು ಅದಕ್ಕಾಗಿ ಬಂಡಿಗಳೇರೆ ಸಾವಿರಕ್ಕಿಂತಲೂ ಹೆಚ್ಚಿಗೆ ಇರುವಂಥ ಬ ಕಬ್ಬು ಪೋಡಿನ ಮತ್ತಲ್ಲಿ ಯಾನ್ ಮತದಾರರಲ್ಲಿ ಮಿನಿರ್ತಾ ಇದ್ದಾನೆ ಉಸ್ಮಾನಿ ಅದು ಬಂದು ಪೂಜಾರಿಸ್ಕರ್ತವೆ ಉಸ್ಮಾನಿ ಆಬ್ ಏ ಪೌಟ್ ಅಲಿಭಾವಪದೆ ನಾಯ ಆಬ್ ದೂಸ ಔಟ್ ನೈದೆ ನಾಯ್ ಹಮ್ ನೈಕಲ್ परसों फिजापुर के अंदर हमने फैसला ले लिया बागलकोट के अंदर हमने फैसला ले लिया कल हुली के अंदर हमने फैसला लिया लोग की बात करते हैं अल्लाह सिंह की बात करते हैं हम वो करेंगे ये करेंगे ये वो करेंगे बोलते हैं कुछ भी नहीं करेंगे आपको पाकिट देने आते हैं पाकिट लेना उसको इनकार करना मर्जी आपकी है बात एक है ये इज्जत का सवाल है सज्जा सिंह का इज्जत का सवाल है हम तमाम लोगों ने मिलकर बाबा को खड़ा किए हैं मेरा और आपका फर्ज बनता है हम एक वोट देना है चुन के लाना है इंशाला चुन के आएंगे का वक्त चेयरमैन बनेंगे हमने फैसला लिया था इकल के अंदर अंजुमन में बैठकर हमारे अब्दुल रजाक साहब को कैंडिडेट के लिए हम लोग अप्लीकेशन लाया हमने पंद्रह हजार रुपए खर्चे किया हमने चार सौ बीस किलोमीटर कार लेके जाकर हमने किया अली बाबा का जैसा नाम होया हमने ये सोचा कि अरे बाबा खड़े हो रहे हैं हम क्या करेंगे दुनिया का भी जानते हैं दीन का भी जानते हैं एजुकेशन का भी जानते हैं ऐसे लोग ही जरूरत हम क्या करेंगे हम एक अदना इंसान क्या करेंगे हमने फैसला लिया हमको किसी ने नहीं बोला कि तुम तुम नाम से मत करो हमने अंजुमन में बैठकर खुद फैसला लिया कि अब्दुल रजाक ने कहा कि बाबा खड़े हो नहीं करूँगा हमने फैसला लिया मैं तमाम लोगों से अपन गुजारिश करता हूँ नंबर एक पे चुन के आना है उनको हम चेयरमैन बना के रहेंगे I could have done it.